ಭಾರತೀಯ ಕ್ರಿಕೆಟ್ನಲ್ಲಿ ಹೊಸದೊಂದು ಸ್ಟಾರ್ನ ಉದಯವಾಗಿದೆ. ಪಂಜಾಬ್ ತಂಡದ Priyansh Arya ಭರ್ಜರಿ ಸೆಂಚುರಿ ಸಿಡಿಸುವ ಮೂಲಕ Cricket ಪ್ರಿಯರ ಮನ ಗೆದ್ದಿದ್ದಾರೆ. ಈ ಹುಡುಗನ ಬಗ್ಗೆ ಆಕ್ಷನ್ ಸಂದರ್ಭದಲ್ಲಿ ಭಾರೀ ಚರ್ಚೆಯಾಗಿತ್ತು. ಡೆಲ್ಲಿ ಪ್ರೀಮಿಯರ್ ಲೀಗ್ನಲ್ಲಿ ದೊಡ್ಡ ಮಟ್ಟದ ಆಟವನ್ನಾಡಿದಂಥ ಈ ಹುಡುಗ ಸಹಜವಾಗಿಯೇ ಆಕ್ಷನ್ನಲ್ಲಿ ಗಮನ ಸೆಳೆದಿದ್ದ. ಇಂತಹ ಸಂದರ್ಭದಲ್ಲಿ ಈ ಹುಡುಗನ ಬಳಿಯಲ್ಲಿ ಅದೊಂದು ಪ್ರಶ್ನೆಯನ್ನ ಕೇಳಲಾಗಿತ್ತು. ನೀವು ಒಂದು ವೇಳೆ I P ಎಲ್ನಲ್ಲಿ ಆಕ್ಷನ್ಗೆ ಸೇಲ್ ಆದರೆ ಯಾವ ತಂಡಕ್ಕೆ ಹೋಗೋದಕ್ಕೆ ಇಷ್ಟಪಡ್ತೀರಿ, ನಿಮ್ಮ ಫೇವರೇಟ್ ತಂಡ ಯಾವುದು ಅಂತ ಪ್ರಿಯಾಂಶ್ ಅವರ ಬಳಿ ಪ್ರಶ್ನೆ ಕೇಳಲಾಗಿತ್ತು. ಆಗ ಈ ಹುಡುಗ ಏನ್ ಹೇಳಿದ್ದ ಗೊತ್ತಾ? ನನ್ನ ಫೇವರೇಟ್ ತಂಡ ಆರ್ ಸಿ ಬಿ, ನನ್ನನ್ನು ಆರ್ ಸಿ ಬಿ ತಂಡ ತೆಗೆದುಕೊಂಡ್ರೇನೆ ಉತ್ತಮ ಅಂತ ಅವತ್ತು ಪ್ರಿಯಾಂಶ್ ಹೇಳಿದ್ರು. ಅಷ್ಟೇ ಅಲ್ಲ, Virat Kohli ನನ್ನ ಫೇವರೇಟ್ ಆಟಗಾರ, ಹೀಗಾಗಿ ಆರ್ ಸಿ ಬಿ ನನಗೆ ತುಂಬಾನೇ ನೆಚ್ಚಿನ ತಂಡ. ಒಂದು ವೇಳೆ ಆಕ್ಷನ್ನಲ್ಲಿ ನಾನು ಆರ್ ಸಿ ಬಿಗೆ ಸೇಲ್ ಆದರೆ ಖುಷಿ ಪಡ್ತೀನಿ ಅಂತ ಹೇಳಿದ್ರು. ಆಕ್ಷನ್ನಲ್ಲಿ ಬರೋಬ್ಬರಿ ಮೂರು ಪಾಯಿಂಟ್ ಎಂಟು ಕೋಟಿ ಕೊಟ್ಟು ಪಂಜಾಬ್ ತಂಡ ಈ ಹುಡುಗನನ್ನ ಖರೀದಿ ಮಾಡುತ್ತೆ. ಇದಕ್ಕೆ ಈಗ ಆ ಹಣಕ್ಕೆ ಮೋಸ ಇಲ್ಲ ಎನ್ನುವಂತೆ ಈ ಹುಡುಗ ಪಂಜಾಬ್ ತಂಡದಲ್ಲಿ ಆಡ್ತಾ ಇದ್ದಾನೆ. ಒಂದು ವೇಳೆ ಆರ್ ಸಿ ಬಿ ತಂಡವೇ ಪ್ರಿಯಾಂಶ್ ಅವರನ್ನ ಖರೀದಿ ಮಾಡ್ತಾ ಇದ್ರೆ ಮತ್ತಷ್ಟು ಖುಷಿಯಿಂದ ಆಡ್ತಾ ಇದ್ನ ಏನೋ ಗೊತ್ತಿಲ್ಲ. ಆದ್ರೆ ಕೊಟ್ಟ ಹಣಕ್ಕೆ ಮೋಸ ಇಲ್ಲ ಎಂಬಂತೆ ಈ ಬಾರಿ ಪಂಜಾಬ್ ತಂಡದಲ್ಲಿ ಆಡ್ತಾ ಇದ್ದಾನೆ. ಪಂಜಾಬ್ ತಂಡ ಪ್ರತಿ ವರ್ಷ ಕೂಡ ಸ್ಟಾರ್ ಆಟಗಾರರನ್ನ ತನ್ನ ತಂಡದಲ್ಲಿ ಇರಿಸಿಕೊಳ್ತಾ ಇತ್ತು. ಆದರೆ ಈ ಬಾರಿ ಹೊಸ ಪ್ರತಿಭೆಗಳಿಗೆ ಕೂಡ ಅವಕಾಶ ಕೊಟ್ಟಿದೆ. ಆ ಹೊಸ ಪ್ರತಿಭೆಗಳು ಅವಕಾಶವನ್ನ ಸರಿಯಾಗಿ ಉಪಯೋಗ ಮಾಡಿಕೊಳ್ತಾ ಇದ್ದಾರೆ. ಈ Priyansh Arya ಆಟದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.